ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ಬಹಳ ಮಹತ್ವದ ಸುದ್ದಿ, ಅದ್ಭುತ ಸುದ್ದಿ. ಯಾಕಂದರೆ ಇವತ್ತು ದೇಶಾದ್ಯಂತ ಅಲ್ಲೋಲ ಕಲ್ಲೋಲ ನಿರ್ಮಾಣ ಮಾಡಿದಂಥ ಎಲ್ಲರಿಗೂ ಒಂದು ವಿಚಿತ್ರವಾದ ತಲೆಯಲ್ಲಿ ಸುಳಿಯುತ್ತಿರುವ ಎಲ್ಲ ಕಾರ್ಯಕ್ರಮಗಳನ್ನು ಬಿಟ್ಟು ಎಲ್ಲರ ಗಮನ ಸಹಿತ ಇವತ್ತು N R C, N P R ಮತ್ತು C A A ಕಾಯ್ದೆ ಬಗ್ಗೆ ಬಹಳಷ್ಟು ಜನರಿಗೆ ಅದರ ಬಗ್ಗೆ ತಿಳುವಳಿಕೆ ಇಲ್ಲ, ತಿಳಿದು ತಿಳಿಯಲ್ಲದವರ ಹಾಗೆ ವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾದ್ಯಂತ ಸೋಮವಾರ ಇಪ್ಪತ್ತನೇ ತಾರೀಕು ಬರುವುದು, ಇಪ್ಪತ್ತು ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತರಂದು ಪ್ರತಿ karnataka ರಾಜ್ಯದ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳ ಕಚೇರಿಯ ಮುಂದೆ ಲಕ್ಷಾಂತರ ಜನರ ಬೃಹತ್ ಮೆರವಣಿಗೆಗಳನ್ನ ಏರ್ಪಡಿಸಿದ್ದಾರೆ. ಇದಕ್ಕೆ ಸಂಯೋಜಕರಾದಂಥ, ಆಯೋಜನೆ ಮಾಡಿದಂಥ karnataka ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಡಿ ಜಿ ಸಾಗರ್ ಅವರ ನೇತೃತ್ವದಲ್ಲಿ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಸಂಚಾಲಕರಾದಂಥ ಅನುಭವಿ, ಅನೇಕ ರೀತಿಯ ದಲಿತ ಪರ ಹೋರಾಟ ಮಾಡಿದಂಥ ಒಬ್ಬ ಧೀಮಂತ ವ್ಯಕ್ತಿ. ಕಳೆದ ಮೂವತ್ತು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ, ಪ್ರತಿಯೊಂದು ದಲಿತರ ಬಗ್ಗೆ ಆಗುತ್ತಿರುವ ಅನ್ಯಾಯ, ಅತ್ಯಾಚಾರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗ ಬಗ್ಗೆ, ಹಿಂದೂ ಜನಾಂಗದ ಬಗ್ಗೆ, ಅನೇಕ ಧಾರ್ಮಿಕ ಜನರ ಬಗ್ಗೆ ಏನಾದರೂ ಅನ್ಯಾಯ ಆದರೆ ಅಲ್ಲಿ ಶ್ರೀಕಾಂತ್ ತಳವಾರ್ ಅನ್ನೋರು, ಮಯೂರ್ ಅಂತ ಅವ್ರನ್ನ ಕರೀತಾರೆ, ಅವರು ಮೊದಲಿಗರಾಗಿ ಅಲ್ಲಿ ಬಂದು ಅವರ ಸಮಸ್ಯೆಯನ್ನು ಪರಿಹರಿಸುತ್ತಾರೆ. ಇಂಥ ಒಬ್ಬ ಅದ್ಭುತ ವ್ಯಕ್ತಿ ನಮ್ಮ Ghatprabha ಶಿರಡಾಣದಲ್ಲಿ ಇದ್ದಾರಂದ್ರೆ ಎಲ್ಲರಿಗೂ ಒಂದು ಸಂತೋಷ. ಯಾಕಂದರೆ ಶ್ರೀಕಾಂತ್ ತಳವಾರ್ ಹೋರಾಟ ಕಳೆದ ನಾವು ಮೂವತ್ತು ವರ್ಷದಿಂದ ನೋಡ್ತಾ ಬಂದಿದ್ದೀವಿ. ಬೆಂಗಳೂರಾಗಲಿ, ದೆಹಲಿ ಆಗಲಿ, ಅನೇಕ ರಾಜ್ಯ ವಿಧಾನಸಭಾ ಪಾರ್ಲಿಮೆಂಟ್ದಲ್ಲಿಯೂ ಸಹಿತ ಅವರ ಹೋರಾಟದ ಮುಂಚೂಣಿಯಲ್ಲಿದ್ದವರು. ಈ N C R, N R P, C R P ಇದರ ಬಗ್ಗೆ, C A ಬಗ್ಗೆ, N P R, N R C ಬಗ್ಗೆ ಒಂದು ದೊಡ್ಡ ಬೃಹತ್ ಪ್ರಮಾಣದ ರಾಜ್ಯಾದ್ಯಂತ ಆಂದೋಲನ ಮಾಡಲಿಕ್ಕೆ ಶ್ರೀಕಾಂತ್ ತಳವಾರ್ ಅವರು ಬೆಳಗಾವಿ ಜಿಲ್ಲೆಯಲ್ಲಿ ಲಕ್ಷಾಂತರ ತಮ್ಮ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ, ಹಿಂದೂಗಳು, ಕೆಲವು ಬಡ ಬ್ರಾಹ್ಮಣರು, ಬಲ್ಲವರು, ಬಂಟವರು, ಇಂಥ ಅನೇಕ ಜಾತಿಯವರು ಅನೇಕ ದಾಖಲೆಗಳನ್ನ ಇಟ್ಕೊಂಡಿಲ್ಲ. ವೀಕ್ಷಕರೇ, ಇದು ಕೆಲವು ಜನರಿಗೆ ಅಷ್ಟೇ ಇದು ಅನ್ವಯ ಆಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಮುಸಲ್ಮಾನರಿಗೆ ಅಷ್ಟೇ ಅನ್ವಯ ಆಗುತ್ತೆ, ಮುಸಲ್ಮಾನರಷ್ಟೇ ಭಯ ಪಡ್ತಾ ಇದ್ದಾರೆ ಅಂತಲ್ಲ. ಅವರು ತಮ್ಮ ಲಿಖಿತವಾಗಿ ತಿಳಿಸಿದ್ದಾರೆ, ಅನಾಥರು, ಕಾಡಿನಲ್ಲಿ ವಾಸಿಸುವ ಗಿರಿಜನರು, ಬಡವರ್ಗದ ಬ್ರಾಹ್ಮಣರು, ಒಕ್ಕಲಿಗರು, ಬಂಟರು, ಬಿಲ್ಲವರು ಸೇರಿದಂತೆ ಎಲ್ಲ ಜಾತಿಯವರಿಗೂ ಸಹಿತ ಇದು N R C ಅನ್ವಯ ಆಗುವುದು. ಅವರು ಎಲ್ಲಿ ದಾಖಲೆಗಳನ್ನ ಇಟ್ಟಿದ್ದಾರೆ, ಪಾಪ ಕಾಡಿನಲ್ಲಿ ಇರುವವರು, ಗುಡಿಸಲು ವಾಸಿಗಳು ಯಾವ ದಾಖಲೆಗಳನ್ನ ಇಟ್ಟಿರ್ತಾರೆ, ಅವರಿಗೆಲ್ಲರಿಗೂ ಅನ್ವಯ ಆದರೆ ಇದು ಭಾರತ ದೇಶದಂತೆ ಒಂದು ದೊಡ್ಡ ಅಲ್ಲೋಲ ಕಲ್ಲೋಲ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಇದರ ವಿರುದ್ಧ ಪ್ರತಿಭಟನಾ ಯಾತ್ರವಾಗಿ ಶಾಂತಿಯುತವಾಗಿ ಜಿಲ್ಲಾ ಅಧಿಕಾರಿ ಕಚೇರಿ ಮುಂದೆ ತಮ್ಮ ಅಪಾರ ಬೆಂಬಲಿಗರು N R C ವಿರೋಧಿಗಳ ಅದನ್ನು ತಡೆ ಹಿಡಿಯುವ ಬಗ್ಗೆ, ಅದನ್ನು ಒಂದು ಇತ್ಯರ್ಥಗೊಳಿಸುವ ಬಗ್ಗೆ ಸರ್ಕಾರ ಪುನರ್ ಪರಿಶೀಲಿಸಬೇಕು, ಸದರಿ ಈ ಕಾಯ್ದೆಯನ್ನು ರದ್ದುಗೊಳಿಸಬೇಕೆಂದು ಸಾವಿರಾರು ಲಕ್ಷಾಂತರ ಬೆಂಬಲಿಗರಿಂದ ಶ್ರೀಕಾಂತ್ ತಳವಾರ್ ಅವರು ಬೆಳಗಾವಿ ಜಿಲ್ಲಾಧಿಕಾರಿಯ ಕಚೇರಿಗಳ ಮುಂದೆ ಸೋಮವಾರ ದಿವಸ ಹತ್ತು ಗಂಟೆಗೆ ಎಲ್ಲರಿಗೂ ಸರ್ವರು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಆಂದೋಲನದಲ್ಲಿ ಭಾಗವಹಿಸಬೇಕೆಂದು ಜನರಿಗೆ ಕರೆ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲರೂ ಅಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಬೆಳಗಾವಿ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದಂಥ ಶ್ರೀಕಾಂತ್ ತಳವಾರ್ ಮಯೂರ್ ಅವರು ಕರೆ ಕೊಟ್ಟಿದ್ದಾರೆ. ಅವರು ನಮ್ಮ ನಂಬರ್ ಒನ್ ಚಾನಲ್ಗೆ ಬಂದು ತಮ್ಮ ಕರಪತ್ರವನ್ನು ನೀಡಿ ಇದನ್ನು ಪ್ರಕಟಣೆ ಮೂಲಕ ಜನರಿಗೆ ಒಂದು ವಿನಂತಿ ಮಾಡಿ ಅಂತ ಹೇಳಿದಾಗ ಈ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದೇವೆ ವೀಕ್ಷಕರೇ. ಅದರ ಜೊತೆಗೆ ಈ ಪ್ರತಿಭಟನೆಯ ಕಂಪ್ಲೀಟವಾದ ಜಾಹೀರಾತನ್ನು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಸರ್ವರು ಈ ಆಂದೋಲನದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿ ಅಂತ ಶ್ರೀಕಾಂತ್ ತಳವಾರ್ ಅವರು ಹೇಳಿದ್ದು ಪ್ರಮುಖ ವಿಷಯ. ವೀಕ್ಷಕರೇ, ದೇಶದಲ್ಲಿ ಇವತ್ತು ಬಡತನ ಮತ್ತು ನಿರುದ್ಯೋಗಿತನ, ಅನೇಕ ಫ್ಯಾಕ್ಟ್ರಿಗಳು ಬಂದಾಗುತ್ತಿರುವುದರಿಂದ ಜನರಿಗೆ ಒಂದು ಯಾವುದೇ ಉದ್ಯೋಗವಿಲ್ಲದೆ ಅರಸಿ ಬೇರೆ ರಾಜ್ಯಕ್ಕೂ ಹೋಗಲಾರದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದನ್ನಗೋಸ್ಕರ ನಮ್ಮ ಭಾರತದ ಭದ್ರ ಬುನಾದಿಯಾಗಿ ಕೈ ದುಡಿಯುವ ಕೈಗಳಿಗೆ ಕೆಲಸ ಕೊಡಬೇಕು, ಅನೇಕ ಕಾರ್ಖಾನೆಗಳು ತಲೆ ಎತ್ತಬೇಕು, ಅನಿವಾಸಿ ಭಾರತೀಯರಿಗೆ ಕರೆಯೋಲೆ ಕೊಡಬೇಕು, ಇಲ್ಲಿ ನಿರುದ್ಯೋಗ ನಿವಾರಣೆ ಆಗಬೇಕು. ಎಲ್ಲ ಸರ್ವ ಜಾತಿ ಧರ್ಮದವರು ವೈಮನಸ್ಸನ್ನು ಬಿಟ್ಟು ಪ್ರೀತಿ ವಿಶ್ವಾಸದಿಂದ, ಸೌಹಾರ್ದತೆಯಿಂದ, ಭಾವೈಕ್ಯತೆಯಿಂದ, ಮಾನವ ಧರ್ಮದೊಂದಿಗೆ ಕೈ ಜೋಡಿಸಬೇಕೆಂದು ಬೆಳಗಾವಿ ಜಿಲ್ಲಾ ಸಂಚಾಲಕರಾದ ಶ್ರೀಕಾಂತ್ ತಳವಾರ್ ಮಯೂರ್ ಅವರು ಕರೆ ಕೊಟ್ಟಿದ್ದು ಒಂದು ವಿಶೇಷ. ಅದನ್ನು ಕಂಪ್ಲೀಟ್ ರಿಪೋರ್ಟ್ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ನಂಬರ್ ಒನ್ ಚಾನಲ್ ನಿಮ್ಮ ಸಬ್ಸ್ಕ್ರೈಬ್ ಮಾಡಿ, ನಂಬರ್ ಒನ್ ಚಾನಲ್ ನಿಮ್ಮ ಆಸ್ತಿ ವೀಕ್ಷಕರೇ. ನಾವು ಸರ್ವ ಧರ್ಮದ ಸಂಕೇತವಾಗಿ ಈ ಚಾನಲನ್ನು ಪ್ರಾರಂಭ ಮಾಡಿದ್ದೇವೆ. ಈ ಚಾನಲ್ ತುಂಬ ಬೆಳೀತಾ ಇದೆ. ಹದಿನೈದು ಲಕ್ಷ ಮಿಕ್ಕಿಗೆ ನಾವು ದಾಟ್ತಾ ಇದ್ದೀವಿ ವೀಕ್ಷಕರೇ. ಇದೆಲ್ಲ ನಿಮ್ಮ ಆಶೀರ್ವಾದ ವೀಕ್ಷಕರೇ. ಮತ್ತೆ ಕೆಲವೇ ಮಹತ್ವವಾದ ಸಾಮ್ರಾಜ್ಯದ ವಿಷಯಗಳೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.